ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ಆಷಾಢ ಮಾಸದಲ್ಲಿ ಮಾಡುವಂಥ ನಿಂಬೆಹಣ್ಣಿನ Deeparadhane ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಿಮಗೆ ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಆಷಾಢ ಅಂದ ತಕ್ಷಣ ಎಲ್ರಿಗೂ ಗೊತ್ತಿದೆ ಇದು ಒಂದು ಶೂನ್ಯ ಮಾಸ ಅಂತ. ಈ ಮಾಸದಲ್ಲಿ ಶುಭ ಕಾರ್ಯಗಳಿಗೆ ಮನ್ನಣೆ ಇರೋದಿಲ್ಲ. ಯಾಕೆಂದರೆ ಇದು ಒಂದು ಅಶುಭ ಮಾಸ ಅನ್ನುವಂಥ ನಂಬಿಕೆ ಇರೋದ್ರಿಂದ ಯಾರೂ ಈ ಒಂದು ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆದರೆ ಈ ಒಂದು ಶೂನ್ಯ ಮಾಸದಲ್ಲಿ ಅಥವಾ ಆಷಾಢ ಮಾಸದಲ್ಲಿ ದೇವರ ಆರಾಧನೆಗೆ ಸೂಕ್ತವಾದ ಮಾಸ ಅಂತಲೇ ಹೇಳ್ಬೋದು. ದೇವರ ಅನುಗ್ರಹವನ್ನು ಪಡಿಬೇಕು ಅಂದರೆ ಆಷಾಢ ಮಾಸದಲ್ಲಿ ಹೆಚ್ಚು ಹೆಚ್ಚು ದೇವರ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ಆಷಾಢದಲ್ಲಿ ದೇವಿಯ ಆರಾಧನೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ದೇವಿಯ ಅನುಗ್ರಹ ಪಡಿಬೇಕು ಅಂದರೆ ಆಷಾಢ ಮಾಸದಲ್ಲಿ ನಾವು ದೇವಿಯ ಪೂಜೆಯನ್ನು ಹೆಚ್ಚು ಹೆಚ್ಚು ಮಾಡಲೇಬೇಕಾಗುತ್ತೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ ಆಷಾಢದ ಶುಕ್ರವಾರ ತುಂಬಾ ಶ್ರೇಷ್ಠ ಅಂತ. ಅಂದರೆ ಪ್ರತಿ ಶುಕ್ರವಾರ ನಾವೇನು ನಿಂಬೆಹಣ್ಣಿನ Deeparadhane ಮಾಡ್ತೀವಿ, ಅದರಲ್ಲೂ ಆಷಾಢದಲ್ಲಿ ನಿಂಬೆಹಣ್ಣಿನ Deeparadhane ಮಾಡೋದು ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಯಾಕೆ ಹಚ್ಚುತ್ತಾರೆ ಅಂದರೆ ದೇವಿಗೆ ನಿಂಬೆಹಣ್ಣು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನೀವೆಲ್ಲ ದೇವಸ್ಥಾನಗಳಲ್ಲಿ ನೋಡಿರ್ಬೋದು, ಅಮ್ಮನವ್ರಿಗೆ ನಿಂಬೆಹಣ್ಣಿನ ಹಾರವನ್ನು ಹಾಕಿರ್ತಾರೆ, ಹಾಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚುತ್ತಾರೆ. ನಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಮಸ್ಯೆಗಳು ಬೇಗನೆ ನಿವಾರಣೆ ಆಗಬೇಕು ಅಂದರೆ ಮತ್ತು ನಮ್ಮ ಇಷ್ಟಾರ್ಥಗಳೆಲ್ಲ ಬೇಗನೆ ನೆರವೇರಬೇಕು ಅಂದರೆ ಪ್ರತಿ ಶುಕ್ರವಾರ ನಿಂಬೆಹಣ್ಣಿನ ದೀಪವನ್ನು ನಾವು ಹಚ್ಚಬೇಕಾಗುತ್ತೆ. ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಅಮ್ಮನವ್ರಿಗೆ ಆರತಿ ಮಾಡಿದ್ರೆ ಸಾಕು, ನಿಮ್ಮ ಜೀವನದಲ್ಲಿರುವಂತಹ ಪ್ರತಿಯೊಂದು ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೆಯೇ ನಿಮ್ಮ ಇಷ್ಟಾರ್ಥ ಏನೇ ಇದ್ರೂ ಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಂಬೆಹಣ್ಣಿನ ದೀಪವನ್ನು ಯಾವ ದೇವಿಗಳಿಗೆ ಹಚ್ಚಬೇಕು ಅಂದರೆ ಅಂಬಾಭವಾನಿ ಆಗಿರ್ಬೋದು, ಪಾರ್ವತಿ Devi, ದುರ್ಗಾ, ಹಾಗೆ ಚೌಡೇಶ್ವರಿ ಆಗಿರ್ಬೋದು, ಚಾಮುಂಡೇಶ್ವರಿ, ಇಂತಹ ಒಂದು ಶಕ್ತಿ ದೇವತೆಗಳಿಗೆ ಮಾತ್ರ ನೀವು ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಹಾಗೆಯೇ ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಯಾವ ಒಂದು ಸಮಯದಲ್ಲಿ ಹಚ್ಚಬೇಕು ಅಂದರೆ ರಾಹುಕಾಲದಲ್ಲಿ ನೀವು ನಿಂಬೆಹಣ್ಣಿನ ದೀಪದ ಆರತಿಯನ್ನು ಮಾಡಬೇಕಾಗತ್ತೆ. ಯಾವ ವಾರಗಳಲ್ಲಿ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು ಅಂತ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಬೋದು. ಸ್ನೇಹಿತರೆ, ಇನ್ನೊಂದು ಹೇಳಬೇಕು ಅಂದರೆ ಮಂಗಳವಾರ ನೀವು ದೀಪ ಹಚ್ಚೋದಕ್ಕಿಂತ ಶುಕ್ರವಾರ ದೀಪ ಹಚ್ಚೋದು ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಯಾಕೆಂದರೆ ಶುಕ್ರವಾರ ಅಮ್ಮನವರ ವಾರ, ಹಾಗೆಯೇ ನಿಂಬೆಹಣ್ಣಿನ ದೀಪವನ್ನು ನೀವು ಶುಕ್ರವಾರ ಹಚ್ಚೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಶುಕ್ರವಾರನೇ ಯಾಕೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚುತ್ತಾರೆ ಅಂದರೆ ಸತ್ವಗುಣದಿಂದ ಕೂಡಿರುತ್ತೆ, ಹಾಗೆ ತುಂಬಾ ಶುಭ ಫಲದಾಯಕವಾಗಿರುತ್ತೆ. ಹಾಗಾಗಿ ಶುಕ್ರವಾರನೇ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕಾಗುತ್ತೆ. ಯಾರೆಲ್ಲ ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು ಅಂದರೆ, ಮನೇಲೇನಾದರೂ ಸಮಸ್ಯೆಗಳಿದ್ದರೆ, ಅಂದರೆ ದಾಂಪತ್ಯದಲ್ಲಿ ಏನಾದರೂ ಕಲಹಗಳಿದ್ದರೆ, ಮತ್ತು ಮದುವೆ ಆಗದವರಾಗಿರ್ಬೋದು, ಸಂತಾನ ಭಾಗ್ಯಕ್ಕಾಗಿ ಆಗಿರ್ಬೋದು, ಉದ್ಯೋಗಕ್ಕಾಗಿ ಆಗಿರ್ಬೋದು, ಮತ್ತು ಮನೇಲೇನಾದರೂ ದೋಷಗಳಿದ್ದರೆ, ಇಂತಹ ಒಂದು ಹಲವಾರು ಸಮಸ್ಯೆಗಳಿಗೆ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇಷ್ಟೊತ್ತು ನಾನು ನಿಂಬೆಹಣ್ಣಿನ ದೀಪವನ್ನು ಯಾವ ವಾರ ಯಾವ ದೇವಿಗೆ ಹಚ್ಚಬೇಕು ಇನ್ನಿತರ ಮಾಹಿತಿಗಳನ್ನೆಲ್ಲ ತಿಳಿಸಿಕೊಟ್ಟೆ. ಇವಾಗ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಾಗ ಯಾವೆಲ್ಲ ನಿಯಮಗಳನ್ನು ನೀವು ಪಾಲಿಸಬೇಕು ಅಂತ ಇವತ್ತಿನ ವಿಡಿಯೋಲಿ ನಾನು ತಿಳಿಸಿಕೊಡ್ತೀನಿ. ನಿಂಬೆಹಣ್ಣಿನ ದೀಪವನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಚ್ಚಕ್ಕೆ ಹೋಗಬಾರ್ದು. ಶಕ್ತಿ ದೇವತೆಗಳಿಗೆ ಮಾತ್ರ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿಗಾಗಿರ್ಬೋದು ಅಥವಾ ಸರಸ್ವತಿಗೆ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಬಾರ್ದು. ಅಂದರೆ ಶಕ್ತಿ ದೇವತೆಗಳಿಗೆ ಮಾತ್ರ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ, ಒಂದು ಮನೆಯಿಂದ ಇಬ್ಬರು ಹೆಂಗಸರು ದೀಪಾರಾಧನೆಯನ್ನು ಮಾಡಬಾರ್ದು. ಅಂದರೆ ಒಂದು ಮನೇಲಿ ಇವಾಗ ಇಬ್ಬರು ಹೆಂಗಸರು ಇರ್ತಾರೆ, ಒಟ್ಟಿಗೆ ಹೋಗಿ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು. ಒಂದು ಮನೆ ಪೈಕಿ ಒಬ್ಬರು ದೀಪಾರಾಧನೆಯನ್ನು ಮಾಡ್ಬೋದು. ಹಾಗೆಯೇ ತುಂಬಾ ವಿಶೇಷ ದಿನಗಳಲ್ಲಿ ನೀವು ದೀಪಾರಾಧನೆಯನ್ನು ಮಾಡಬಾರ್ದು. ಅಂದರೆ ಮನೇಲಿ ಏನಾದರೂ ಹುಟ್ಟುಹಬ್ಬ ಇರುತ್ತೆ ಅಥವಾ ಮದುವೆ ವಾರ್ಷಿಕೋತ್ಸವ ಆಗಿರ್ಬೋದು. ಸೊ ಇಂತಹ ಒಂದು ಶುಭ ದಿನಗಳಲ್ಲಿ ನೀವು ದೀಪಾರಾಧನೆಯನ್ನು ಮಾಡಬಾರ್ದು. ನಿಂಬೆಹಣ್ಣಿನ ದೀಪವನ್ನು ಯಾವಾಗ ಹಚ್ಚಬಾರ್ದು ಅಂತ ಅಂದರೆ, ನಮಗೇನಾದ್ರು ತುಂಬ ಅನಾರೋಗ್ಯ ಕಾಡ್ತಾ ಇದ್ದರೆ ಅಂತಹ ಒಂದು ಸಂದರ್ಭದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರ್ದು. ಮನೇಲಿ ಏನಾದ್ರು ಸೂತಕ ಇದ್ದರೆ, ಮೈಲಿಗೆ ಇದ್ದರೆ ಅಂಥ ಒಂದು ಸಮಯದಲ್ಲಿ ನೀವು ದೀಪಾರಾಧನೆಯನ್ನು ಮಾಡಬಾರ್ದು. ಸಾಕಷ್ಟು ಜನ ಒಂದು ತಪ್ಪನ್ನು ಮಾಡ್ತಾರೆ. ಅದೇನು ಅಂದರೆ, ಮನೆಯಲ್ಲೇ ಎಲ್ಲನೂ ರೆಡಿ ಮಾಡಿಕೊಂಡು ಹೋಗಿ ಅಲ್ಲಿ ದೀಪವನ್ನು ಹಚ್ಚುತ್ತಾರೆ. ಆ ರೀತಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನಿಂಬೆಹಣ್ಣಿನ ದೀಪ ಏನು ಹಚ್ಚಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಅಲ್ಲೇ ದೇವಿಯ ಸನ್ನಿಧಾನದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಇಷ್ಟಾರ್ಥ ಏನಾದ್ರು ಇದ್ದರೆ, ನಿಮಗೇನಾದ್ರು ಇಷ್ಟಾರ್ಥ ನೆರವೇರಬೇಕು ಅಂತ ಇದ್ದರೆ ಅದನ್ನು ಫಸ್ಟು ಕೇಳ್ಕೊಳ್ಳಿ. ಅಥವಾ ನಿಮಗೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಕೇಳಿಕೊಂಡು ಅಲ್ಲಿ ನಿಂತು ಮೊದಲಿಗೆ ಕೇಳಿಕೊಂಡು ನಂತರ ನಿಂಬೆಹಣ್ಣನ್ನು ಕಟ್ ಮಾಡಿ ಅದರಿಂದ ನೀವು ದೀಪವನ್ನು ಹಚ್ಚಿ ಆರತಿ ಮಾಡಬೇಕು. ಅದು ಒಳ್ಳೆಯದು. ಮನೆಯಿಂದನೇ ಎಲ್ಲ ರೆಡಿ ಮಾಡಿಕೊಂಡು ಹೋಗೋಕ್ಕೆ ಹೋಗಬೇಡಿ, ಅದು ಒಳ್ಳೆಯದು ಅಲ್ಲ.
ಹಾಗೆಯೇ ಆಷಾಢ ಮಾಸದಲ್ಲಿ Deeparadhane ಮಾಡೋದನ್ನು ಮರಿಬೇಡಿ. ಪ್ರತಿ ಶುಕ್ರವಾರ ಹೋಗ್ಬಿಟ್ಟು ದೇವಿಯ ಸನ್ನಿಧಾನದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಎಂತಹ ಸಂಕಷ್ಟಗಳು ಇದ್ರೂ ನಿವಾರಣೆ ಆಗುತ್ತೆ. ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಆಷಾಢ ಮಾಸ ಅಂದರೆ ತುಂಬಾ ಶ್ರೇಷ್ಠ. ಅದರಲ್ಲೂ ಶಕ್ತಿ ದೇವತೆಗಳ ಆರಾಧನೆ ತುಂಬಾ ಒಳ್ಳೆಯದು. ಇವತ್ತಿನ ಒಂದು ವಿಡಿಯೋಲಿ ಆಷಾಢ ಮಾಸದ ಬಗ್ಗೆ ಹಾಗೆ ನಿಂಬೆಹಣ್ಣಿನ Deeparadhane ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮಗೂ ಕೂಡ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.